Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜು ರೋಹಿಣಿ ಹೇಗಾದರೂ ಮಾಡಿ ದುಡ್ಡನ್ನು ನೀನು ಸಂಪಾದನೆ ಮಾಡಲೇಬೇಕು ಮನೋಜ್, ಅದರಿಂದ ನೀನು ವಾಪಸ್ ಕೆನಡಕ್ಕೆ ಹೋಗ್ಬೋದು ಅಂದಾಗ ಹೇಗೆ ಮಾಡೋದು ರೋಹಿಣಿ, ನನ್ನ ಹತ್ರ ಅಂತೂ ದುಡ್ಡಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಗಾದರೂ ಮಾಡಿ ನಾವು ಛಾಯನ್ನ ಹುಡುಕಲೇಬೇಕು, ಅವಳಿಂದ ನೀನು ದುಡ್ಡು ವಾಪಸ್ ಪಡೆದ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ ಅಂತ ಹೇಳಿದಾಗ, ಹೌದು ನಾನು ಹಾಗೆ ಅಂದ್ಕೊಂಡಿದ್ದೀನಿ, ಆದರೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಫಸ್ಟು ಅವಳು ಈಗ ಎಲ್ಲಿದ್ದಾಳೆ, ಏನು ಮಾಡ್ತಾಳೆ ಅದನ್ನು ಕಂಡುಹಿಡಿಬೇಕು. ಅವಳು ಯಾರ ಹತ್ರನೋ ಏಜೆನ್ಸಿಯವ್ರ ಹತ್ರ ಟಿಕೆಟ್ ಬುಕ್ ಮಾಡಿದ್ಲು ಅಂದೆಲ್ಲ, ಅಲ್ಲಿಗೆ ಹೋಗೋಣ ನಡಿ, ಅಲ್ಲೋದರೆ ಏನಾದರೂ ವಿಚಾರ ಗೊತ್ತಾಗ್ಬೋದು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ಇಬ್ಬರು ಆಫೀಸಿಗೆ ಬರ್ತಾರೆ. ಏಜೆಂಟ್ ಆಫೀಸಿಗೆ ಬಂದು ಛಾಯನ ಬಗ್ಗೆ ವಿಚಾರಿಸಿ ಹೋಗ್ತಾರೆ. ಈ ಕಡೆ ಛಾಯಾ ನಾನು ವಾಪಸ್ಸು ಮತ್ತೆ ಹೋಗಬೇಕು ಅಂತ ಹೇಳಿ ಮತ್ತೆ ಅದೇ ಅಲ್ಲಿಗೆ ಬರ್ತಾಳೆ. ಅಲ್ಲಿಗೆ ಬಂದು ಟಿಕೆಟು ಬುಕ್ ಮಾಡೋಕ್ಕೆ ಕೇಳಬೇಕಾದ್ರೆ ಅಲ್ಲಿರೋವಂಥ ಹುಡುಗಿ ಹೇಳ್ತಾಳೆ, ನಿಮ್ಮನ್ನು ಉಟ್ಕೊಂಡು ಈಗ ಈಗಿನ್ನೂ ಇಬ್ಬರು ಬಂದಿದ್ದರು ಅಂತ ಹೇಳಿದಾಗ ಅವಳಿಗೆ ಯಾರು ನನ್ನನ್ನು ಉಟ್ಕೊಂಡು ಬಂದಿದ್ರಾ, ನನಗೇನು ಅರ್ಥ ಆಗ್ತಾಯಿಲ್ಲ, ನನ್ನನ್ನು ಯಾರು ಉಟ್ಕೊಂಡು ಬರ್ತಾರೆ ಅಂತ ಹೇಳಿ ಹೊರ್ಗಡೆ ಬರ್ತಾಳೆ. ಈ ಕಡೆ ರೋಹಿಣಿ ಆ ಕಡೆ ಮುಖ ತಿರುಗಿಸ್ಕೊಂಡು ನಿಂತಿರಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಕರೀತಾಳೆ. ಆಗ ಅವಳು ತಿರುಗಿದ ತಕ್ಷಣ ರೋಹಿಣಿಗೆ ಆಶ್ಚರ್ಯ ಆಗುತ್ತೆ. ಛಾಯಾ ನೀನಾ, ಹಾಂ ನನ್ನ ಗಂಡನಿಗೆ ಮೋಸ ಮಾಡಿ ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಹೇಳಿ ಹಾಗೆ ಬೇಗ ಮನೋಜಿಗೆ ಫೋನ್ ಮಾಡ್ತಾಳೆ. ಈ ಕಡೆ ಮನೋಜನು ಬರ್ತಾನೆ. ಇಬ್ಬರು ನಿಂತಾಗ ಛಾಯನಿಗೆ ಕೇಳ್ತಾರಲ್ಲ, ನೀನು ನನ್ನ ಗಂಡನ ದುಡ್ಡು ಕತ್ಕೊಂಡು, ರೋಹಿಣಿ ಹೇಳ್ತಾಳೆ, ಅಲ್ಲ ನನ್ನ ಗಂಡನ ದುಡ್ಡು ಎತ್ಕೊಂಡು ಹೋಗೋಕ್ಕೆ ನಿಂಗೆ ಎಷ್ಟು ಧೈರ್ಯ ಅಂತ ಹೇಳಿದಾಗ ಛಾಯಾ ಹೇಳ್ತಾಳೆ, ನನಗೆ ಯಾಕೆ ಧೈರ್ಯ ಬೇಕು, ಅವರೇ ಕೊಟ್ಟಿದ್ದು, ಅದಕ್ಕೆ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನೋಡು ಅವೆಲ್ಲ ಗೊತ್ತಿಲ್ಲ, ನಮ್ಮ ದುಡ್ಡು ಕೊಟ್ಬಿಟ್ಟು ನೀನೇನಾದರೂ ಮಾಡ್ಕೋ ಅಂತ ಹೇಳಿ ರೋಹಿಣಿ ಹೇಳಿದ್ದಕ್ಕೆ ಛಾಯಾ, ನೋಡು ನಾನೇನು ಎತ್ಕೊಂಡು ಹೋಗಿಲ್ಲ, ನಿನ್ನ ಗಂಡನೇ ನನಗೆ ಕೊಟ್ಟಿದ್ದು, ನಾನು ಅವನ ಜೊತೆ ಸಿಕ್ಸ್ ಮಂತ್ ಇದ್ದೆ, ಅದಕ್ಕೂ ಅದಕ್ಕೂ ಸರಿ ಹೋಯಿತು, ನಿನಗೆ ನಾಚಿಕೆ ಆಗಲ್ವಾ ಹೀಗೆಲ್ಲ ಮಾತಾಡೋಕ್ಕೆ ಅಂತ ಹೇಳಿ ರೋಹಿಣಿ ಬೈತಾ ಇರ್ತಾಳೆ. ಇಲ್ಲ ನೀನೇನೇ ಮಾಡು ಅಷ್ಟೇ, ನಾನಂತೂ ಕೊಡಲ್ಲ ಅಂದಾಗ ರೋಹಿಣಿ ಹೇಳ್ತಾಳೆ, ನಿನಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನನಗೆ ಗೊತ್ತು, ಇರು ಮಾಡ್ತೀನಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಿಗೆ ಫೋನ್ ಮಾಡಿ ಮಾಡಿ ಹೇಳ್ತಾಳೆ ಸಿಕ್ಕಿದ್ದಾರೆ ಅಂತ ಹೇಳಿ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಬರ್ತಾರೆ. ಏನು ಗಲಾಟೆ, ನೀನು ಯಾಕೆ ದುಡ್ಡು ಅವ್ನ್ದು ಎತ್ಕೊಂಡು ಹೋಗ್ತಾ ಇದೆಯಾ ಅಂತ ಹೇಳಿ ಛಾಯನಿಗೆ ಕೇಳಿದ್ದಕ್ಕೆ, ಸರ್ ನನಗೇನು ಗೊತ್ತಿಲ್ಲ ಸರ್, ಇವನ್ನೇ ಇವರೇ ನಮಗೆ ದುಡ್ಡು ಕೊಟ್ಟಿದ್ದು, ಮನೋಜೇ ನನಗೆ ದುಡ್ಡು ಕೊಟ್ಟಿದ್ದು ಅಂತ ಹೇಳಿ ಇಲ್ಲಿ ವಾದಿಸ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಅಂತೂ ತುಂಬ ಕೋಪದಿಂದ, ಸರ್ ನೀವು ಈಗ ಏನು ಅವಳನ್ನು ವಿಚಾರಿಸ್ಕೊಂತೀರಾ ಇಲ್ಲ ನಾನೇ ವಿಚಾರಿಸ್ಕೊಬೇಕಾ ಹೇಳಿ, ನಡೀರಿ ಜೈಲಿಗೆ ಹಾಕಿ, ಬೇಕಾ ನಾನೇ ಅವಳಿಗೆ ಹೊಡಿತೀನಿ ಅಂತ ಹೇಳಿ ಇಲ್ಲಿ ಕೂಗಾಡ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಛಾಯಾ ಏನು ಹೇಳ್ತಾಳೆ, ರೋಹಿಣಿ ಮನೋಜ್ ಸೇರಿ ಏನು ಮಾಡ್ತಾರೆ ಅಂತ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.